ನಮಸ್ಕಾರ. ಚಿಕ್ಕ ವಯಸ್ಸಿನಲ್ಲೇ ಮೂಳೆ ವೀಕ್ ಆಗೋದು, ಜಾಯಿಂಟ್ಸ್ ಪೇನ್ ಸ್ಟಾರ್ಟ್ ಆಗೋದು, ಮೂಳೆ ಸವಕಳಿ ಆಗೋದು ತುಂಬ ಕಾಮನ್ ಆಗ್ತಾ ಇದೆ. ಆದರೆ ಇದು ಬೇರೆ ಕಾಯಿಲೆಗಳ ತರಹ ಅಲ್ಲ. ದಿನದಿಂದ ದಿನಕ್ಕೆ ಸಮಸ್ಯೆ ಹೆಚ್ಚಾಗ್ತಾ ಹೋಗುತ್ತೆ. ಮುಂದೆ ನೀ ರಿಪ್ಲೇಸ್ಮೆಂಟ್ ಸರ್ಜರಿ ಮಾಡಬೇಕು, ಅಥವಾ ಒಂದು 4 ಹೆಜ್ಜೆ ನಡಿಲಿಕ್ಕೂ ಮಂಡಿ ನೋವು ತೊಂದರೆ ಕೊಡುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಮೂಳೆ ಮುರಿಯುತ್ತೆ, ಇಂಥ ಸಮಸ್ಯೆಗಳು ಶುರುವಾಗ್ತವೆ. ಹಾಗಾಗಿ ಇಂದು ನಾನು ಮೂಳೆಯನ್ನು ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗಿ ಇಡುವ ಗುಣ ಇರುವಂಥ ವಿಶೇಷವಾದ ಮತ್ತು ಸುಲಭವಾಗಿ ಸಿಗುವಂಥ, ನೀವು ಸುಲಭವಾಗಿ ಮಾಡಿಕೊಳ್ಳಲಿಕ್ಕೆ ಅನುಕೂಲ ಆಗುವಂಥ 10 ಪದಾರ್ಥಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಆ 10 ಪದಾರ್ಥಗಳ ಬಗ್ಗೆ ಹೇಳುವ ಮೊದಲು ಒಂದು 4 ವಿಷಯಗಳನ್ನು ನಿಮಗೆ ಸ್ಪಷ್ಟತೆ ಇರಲಿ ಅಂತ ಹೇಳ್ತಾ ಇದ್ದೇನೆ. ಮೊದಲನೇದಾಗಿ, ಇವಿಷ್ಟೇ ಅಲ್ಲ, ನೂರಾರು ರೀತಿಯ ಬೇರೆ ಬೇರೆ ರೀತಿಯ ತುಂಬ ಒಳ್ಳೆಯ ಪದಾರ್ಥಗಳು ಮೂಳೆ ಮತ್ತು ಜಾಯಿಂಟ್ಸಿನ ಶಕ್ತಿಯನ್ನು ಹೆಚ್ಚು ಮಾಡುವಂಥವಿವೆ. ಆದರೆ ಇವು ವೆರಿ ಇಂಪಾರ್ಟೆಂಟ್ ಮತ್ತು ಈಸಿಲಿ ಅವೈಲೇಬಲ್ ಇರುವಂಥವು ಅಂತ ನಾನು ಇವುಗಳ ಬಗ್ಗೆ ಹೇಳ್ತಾ ಇದ್ದೇನೆ. ಹಾಗಾಗಿ ಇವಿಷ್ಟೇ ಅಂತ ಅಂದ್ಕೊಳ್ಳೋದು ಬೇಡ. ಎರಡನೇದು, ಕೇವಲ ಇವುಗಳನ್ನು 10 ಪದಾರ್ಥಗಳನ್ನು ತೊಗೊಂಡ್ಬಿಟ್ರೆ ಮುಗೀತು ಅನ್ನೋ ಥರ ಇಲ್ಲ. ನಾವು ವಿಟಮಿನ್ ಡಿ ಚೆನ್ನಾಗಿರೋ ಥರ ಬಿಸಿಲಿಗೆ ಮೈಯೊಡ್ಡಬೇಕು, ನಮ್ಮ ಎಕ್ಸಸೈಸ್ ಚೆನ್ನಾಗಿರಬೇಕು, ವೇಟ್ ತುಂಬ ಜಾಸ್ತಿ ಆಗಬಾರ್ದು. ಮತ್ತು ನಾನು ಹಿಂದೆ ಯಾವ್ಯಾವ ರೀತಿಯ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳೋದ್ರಿಂದ ಮೂಳೆ ವೀಕ್ ಆಗುತ್ತೆ ಅನ್ನೋದನ್ನು ಕೂಡ ಕೆಲವೊಂದು ವಿಡಿಯೋಗಳಲ್ಲಿ ಹೇಳಿದ್ದೇನೆ. ವಿಶೇಷವಾಗಿ ಮಂಡಿ ನೋವಿನ ಬಗ್ಗೆ ವಿಡಿಯೋ ಮಾಡಿ ಅದರ ಬಗ್ಗೆ ಡೀಟೇಲಾಗಿ ಹೇಳಿದ್ದೇನೆ. ನೀವು ಅವುಗಳನ್ನೆಲ್ಲ ತಿಳ್ಕೊಂಡ್ರೆ, ಆವಾಗ ಜೊತೆಗೆ ಈ ಆಹಾರ ಪದಾರ್ಥಗಳನ್ನು ತೆಗೆದುಕೊಂಡ್ರೆ ತುಂಬ ಅದ್ಭುತವಾಗಿ ಪರಿಣಾಮ ಆಗುತ್ತೆ. ಇನ್ನು ಎಲ್ಲವನ್ನ ನಿತ್ಯ ಸೇವನೆ ಮಾಡಬೇಕು ಅಂತಿಲ್ಲ. ಇವುಗಳಲ್ಲಿ ಕೆಲವೊಂದನ್ನು ಡೈಲಿ ತೆಗೆದುಕೊಳ್ಬೋದಂಥದ್ದು, ಕೆಲವೊಂದು ಆಗಾಗ ತೆಗೆದುಕೊಳ್ಬೋದಂಥದ್ದು, ಕೆಲವೊಂದು ಕೆಲವು ಟೈಮ್ ಪೀರಿಯಡ್ವರೆಗೆ ತಗೊಂಡು ಆಮೇಲೆ ಬಿಡುವಂಥದ್ದು. ಸೊ ನಾವು ಒಂದೊಂದು ಪದಾರ್ಥದ ಬಗ್ಗೆ ಹೇಳುವಾಗಲೂ ಯಾವ ಥರ ಎಷ್ಟು ದಿನ ತೆಗೆದುಕೊಳ್ಬೇಕು ಅನ್ನೋದನ್ನೂ ಹೇಳ್ತೇನೆ, ಅದನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಮತ್ತು ಕೊನೆಯದಾಗಿ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ನಾನು ಈ ನೆನಪಿನ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಈ 21 ಪದಾರ್ಥಗಳು ಅಂತ ಒಂದು ವಿಡಿಯೋ ಮಾಡಿದ್ನಲ್ಲ, ಆ ವಿಡಿಯೋದಲ್ಲಿ ತುಂಬ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ರು ಅಂತ ನಂಗೆ ಆಮೇಲೆ ಅರ್ಥ ಆಯಿತು. ನಾನು ನಿಮಗೆ ಒಂದೇ ಕಡೆ ಈ ಥರ ಯಾವ್ಯಾವ ಆ ಪರ್ಟಿಕ್ಯುಲರ್ ಒಂದು ವಿಷಯಕ್ಕೆ ಅನುಕೂಲ ಆಗುವಂಥ ಪದಾರ್ಥಗಳ ಬಗ್ಗೆ ಹೇಳ್ತಾ ಇದ್ದೇನೆ ಹೊರತು ಅವೆಲ್ಲವನ್ನು ಸೇರಿಸ್ಕೊಂಡು ಸೇವನೆ ಮಾಡಬೇಕು ಅಂತಾಗಲಿ, ಅಥವಾ ಅವೆಲ್ಲವನ್ನು ತೆಗೆದುಕೊಂಡ್ರೆ ಮಾತ್ರ ನಮ್ಮ ಆ ಪರ್ಟಿಕ್ಯುಲರ್ ಸಿಸ್ಟಮ್ ಚೆನ್ನಾಗಿರುತ್ತೆ ಅಂತಾಗಲಿ ಖಂಡಿತ ಅಲ್ಲ. ಈಗಲೂ ಕೂಡ ಅಷ್ಟೇ, ಈ 10 ಪದಾರ್ಥಗಳು ವಿಶೇಷವಾಗಿ ಮೂಳೆಗೆ ತುಂಬ ಒಳ್ಳೆಯ ಶಕ್ತಿಯನ್ನು ಕೊಡ್ತವೆ ಅನ್ನೋದು ನಿಮಗೆ ಗೊತ್ತಿರಲಿ, ನಿಮಗೆ ಆ ನಾಲೆಜ್ ಇರಲಿ ಅಂತ ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಷ್ಟೇ. ಮೊದಲನೇದು ಅಸ್ಥಿಶೃಂಖಲ. ಅಸ್ಥಿಶೃಂಖಲ ಹೆಸರೇ ಹೇಳೋ ಹಾಗೆ, ಅಥವಾ ಅದು ನೋಡಲಿಕ್ಕೂ ಕೂಡ ಅದೇ ಥರ ಇದೆ, ಒಳ್ಳೆ ಮೂಳೆಗಳ ಥರ ಕಾಣುತ್ತೆ, ಮಧ್ಯದಲ್ಲಿ ಜಾಯಿಂಟ್ಸ್ ಕಾಣುತ್ತೆ. ಈ ಅಸ್ಥಿಶೃಂಖಲ ನಮ್ಮ ಬೋನಿನ ಡೆನ್ಸಿಟಿಯನ್ನು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ತುಂಬ ಹೆಲ್ಪ್ಫುಲ್. ಹಾಗಾಗಿ ಇದನ್ನು ವಿಶೇಷವಾಗಿ ಮಧ್ಯ ವಯಸ್ಸಾದ ನಂತರ ಆಗಾಗ ಆಗಾಗ ಸೇವನೆ ಮಾಡ್ತಾ ಇದ್ದರೆ ವಯಸ್ಸಾಗ್ತಾ ಹೋದಾಗೆ, ಎಸ್ಪೆಷಲಿ 50-60 ವರ್ಷ ಆದ ನಂತರ ಮೂಳೆ ವೀಕಾಗಿ ಬಹಳ ಸುಲಭವಾಗಿ ಮುರಿದು ಹೋಗುತ್ತಲ್ಲ, ಆಸ್ಟಿಯೋಪೊರೋಸಿಸ್ ಅಥವಾ ಆಸ್ಟಿಯೋಪೀನಿಯಾ ಈ ಸಮಸ್ಯೆ ಉಂಟಾಗೋದಿಲ್ಲ. ಹಾಗಾಗಿ ನಾವು ಇದನ್ನು ಬಳಕೆ ಮಾಡಬೇಕು. ನಾವು ನಮ್ಮ ಮನೆಗಳಲ್ಲಿ ತಂಬುಳಿಯಾಗಿ ಅದನ್ನು ಯೂಸ್ ಮಾಡ್ತೇವೆ. ಆಗಾಗ ಎಲ್ಲೋ ಅಪರೂಪಕ್ಕೊಮ್ಮೆ ತಂಬುಳಿಯನ್ನು ಮಾಡಿಕೊಂಡು ಸೇವನೆ ಮಾಡೋದು, ಅಥವಾ ತಮಿಳುನಾಡಿನ ಕಡೆಯಲ್ಲಿ ಕೊಬ್ಬರಿ ಮತ್ತು ಇದನ್ನು ಸೇರಿಸಿ ಚಟ್ನಿ ಮಾಡ್ಕೊಂಡು ತಿಂತಾರಂತೆ, ಆ ಥರ ಸೇವನೆ ಮಾಡ್ಬೋದು. ಭಾವಪ್ರಕಾಶ ನಿಘಂಟಿನಲ್ಲಿ ಒಂದು ವಿಶೇಷವಾದ ಪದಾರ್ಥವನ್ನು ಇದರಿಂದ ಮಾಡ್ಕೊಳ್ಳಿಕ್ಕೆ ಹೇಳ್ತಾರೆ. ಹೇಗೆ ಅಂದರೆ, ಈ ಅಸ್ಥಿ ಶೃಂಖಲದ ಸಿಪ್ಪೆಯನ್ನು ತೆಗಿಬೇಕು. ಸಿಪ್ಪೆಯನ್ನು ತೆಗೆದು ಚಿಕ್ಕ ಚಿಕ್ಕ ಪೀಸ್ ಮಾಡಿಕೊಂಡು ಅದಕ್ಕೆ ಅರ್ಧದಷ್ಟು ಪ್ರಮಾಣದಲ್ಲಿ ನೆನೆಸಿದ ಉದ್ದಿನ ಬೇಳೆಯನ್ನು ಸೇರಿಸಿ, ಚೆನ್ನಾಗಿ ನೆನೆಸಿದಂಥ ಉದ್ದಿನ ಬೇಳೆಯನ್ನು ಸೇರಿಸಿ ರುಬ್ಬಿಕೊಳ್ಬೇಕು. ಆ ಪೇಸ್ಟನ್ನು ಚಿಕ್ಕ ಚಿಕ್ಕ ಈ ಚಟ್ಟಂಬಡೆ ಅಥವಾ ಮದ್ದೂರು ವಡೆ ಅಂತ ಹೇಳ್ತಾರಲ್ಲ, ಆ ಅಷ್ಟು ದೊಡ್ಡ ಸೈಜಲ್ಲ, ಅದಕ್ಕೆ ತುಂಬ ಚಿಕ್ಕ ಒಳ್ಳೆ ಒಂದು 3-4 ಟ್ಯಾಬ್ಲೆಟ್ ಸೇರಿಸಿದ್ರೆ ಎಷ್ಟು ದೊಡ್ಡ ಸೈಜ್ ಆಗುತ್ತೋ ಅಷ್ಟು ದೊಡ್ಡ ಸೈಜಲ್ಲಿ ಅದನ್ನು ತಟ್ಟಿ ಎಳ್ಳೆಣ್ಣೆಯಲ್ಲಿ ಫ್ರೈ ಮಾಡಬೇಕು. ಆ ಥರ ಫ್ರೈ ಮಾಡ್ಕೊಂಡಿದ್ದನ್ನು ದಿನಕ್ಕೆ ಒಂದು ಅಥವಾ ದಿನಕ್ಕೆ ಎರಡು ಸೇವನೆ ಮಾಡಬಹುದು ಅಂತ ಹೇಳ್ತಾರೆ. ಇದು ಭಾವಪ್ರಕಾಶ ನಿಘಂಟಿನಲ್ಲಿ ಹೇಳಿರೋದು, ನಾನು ಮಾಡಿ ನೋಡಿಲ್ಲ, ನೀವು ಮಾಡಿ ನೋಡಿ ಸೇವನೆ ಮಾಡಬಹುದು. ಇದನ್ನು ಹೇಗೆ ಎಲ್ಲಿ ಸಿಗತ್ತೆ ಅಂತ ನೀವು ಕೇಳೋದಾದರೆ, ಎಲ್ಲಿಯೂ ಆ ಥರ ಫ್ರೆಶ್ ಸಿಗೋದಿಲ್ಲ. ಆರಾಮಾಗಿ ಎಲ್ಲ ರೀಜನ್ನವರು ಮನೆಯಲ್ಲಿ ಬೆಳ್ಕೊಳ್ಬಹುದು. ಇದನ್ನು ಒಂದು ತುಂಡು ಸಿಕ್ಕಿದರೂ ಕೂಡ ಮನೆಯಲ್ಲಿ ತಂದು ಅದನ್ನು ಒಂದು ಮಣ್ಣಿನ ಇದರಲ್ಲಿ ಇಟ್ಬಿಟ್ರೆ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಚೆನ್ನಾಗಿ ನೀರು ಹಾಕಿದ್ರಂತೂ ತುಂಬ ಸೊಗಸಾಗಿ ಬೆಳ್ಕೊಳ್ಳುತ್ತೆ. ಇನ್ನು ಆಲ್ರೆಡಿ ಮೂಳೆ ಸವಕಳಿ ಆಗ್ತಾ ಇದೆ ಅಥವಾ ಆಗಿದೆ ಅಂತನ್ನುವಂಥವ್ರು ಈ ಥರ ಚಟ್ಟಂಬಡೆ ಥರ ಮಾಡಿಟ್ಟುಕೊಂಡು ಸೇವನೆ ಮಾಡ್ಬೋದು. ಅಥವಾ ನಿತ್ಯ ಒಂದು ಸ್ವಲ್ಪ ಒಂದು 2 ಸ್ಪೂನ್ ಆಗುವಷ್ಟು ರಸ ತೆಗೆದುಕೊಂಡು ಅದನ್ನು ಕೂಡ ಸ್ವಲ್ಪ ಜೇನುತುಪ್ಪ ಹೀಗೆ ಮಿಕ್ಸ್ ಮಾಡಿ ಸೇವನೆ ಮಾಡಬಹುದು. ಎರಡನೇದು ಮಖಾನ ಅಥವಾ ಲೋಟಸ್ ಸೀಡ್ಸ್. ನಮಗೆ ಆಲ್ರೆಡಿ ಇದ್ರ ಬಗ್ಗೆ ಗೊತ್ತಿದೆ. ಆದರೆ ayurveda ಇದರಲ್ಲಿ ಏನು ಹೇಳುತ್ತೆ ಅಂತಂದರೆ, ಗುರು ಸ್ನಿಗ್ಧ ಗುಣ ಇದೆ ಅಂತ. ಅಂದರೆ ಈ ಗುಣಗಳಿರೋದ್ರಿಂದ ಇದು ವಾತನಾಶಕ, ಪಿತ್ತನಾಶಕ, ಮತ್ತು ಇದನ್ನು ವಿಶೇಷವಾಗಿ ಪ್ರೆಗ್ನೆನ್ಸಿಯಲ್ಲಿ ಕೊಡಲಿಕ್ಕೆ ಹೇಳ್ತಾರೆ. ಸೊ ಪ್ರೆಗ್ನೆನ್ಸಿಯಲ್ಲಿ ಕೊಡೋದ್ರಿಂದ ಮಗುವಿನ ಮೂಳೆ ಚೆನ್ನಾಗಿ ಡೆವಲಪ್ ಆಗಲಿಕ್ಕೆ, ಜೊತೆಗೆ ಎದೆಹಾಲು ಚೆನ್ನಾಗಿ ಉತ್ಪತ್ತಿ ಆಗಲಿಕ್ಕೆ, ಮತ್ತು ಡೆಲಿವರಿ ಆದ ನಂತರ ಕೂಡ ಇದನ್ನು ಸೇವನೆ ಮಾಡಿದರೆ ಆಗಲೂ ಕೂಡ ಮಗುವಿಗೆ ಅನುಕೂಲ ಆಗುತ್ತೆ ಅಂತ. ಮತ್ತು ತಾಯಿಗೂ ಕೂಡ ಮೂಳೆ ಸ್ಟ್ರಾಂಗ್ ಆಗಿರಲಿಕ್ಕೆ ಹೆಲ್ಪ್ ಆಗುತ್ತೆ. ಯಾಕೆಂದರೆ ಆಗ ಕ್ಯಾಲ್ಶಿಯಂ ಹೆಚ್ಚಾಗಿ ಬೇಕಾಗುತ್ತೆ. ಸೊ ದಿನಕ್ಕೆ ಒಂದು ಮುಷ್ಟಿಯಷ್ಟು ಈ ಮಖಾನನ ಸೇವನೆ ಮಾಡ್ಬೋದು. ಅಥವಾ ನಾನು ಯಾವಾಗಲೂ ಹೇಳ್ತೇನಲ್ಲ, ಎಳ್ಳುಂಡೆ ಮಾಡ್ಕೊಂಡು ತಿನ್ನಬೇಕು ಅಂತ, ಆ ಥರ ಎಳ್ಳುಂಡೆ ಮಾಡುವಾಗ ಇದನ್ನು ಯೂಸ್ ಮಾಡಬಹುದು. ಹೀಗೆ ಹಲವಾರು ರೀತಿಯಲ್ಲಿ ಇದನ್ನು ನಾವು ನಿತ್ಯ ತೆಗೆದುಕೊಳ್ಬೋದು. ಕನಿಷ್ಠ ಆಗಾಗಾದರೂ ಇದನ್ನು ಸೇವನೆ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮೂರನೇದು ನನ್ನ ಫೇವರೇಟ್ ಎಳ್ಳು. ಎಳ್ಳನ್ನು ನಾನು ಎಲ್ಲಿಯ ಎಲ್ಲ ಕಡೆನೂ ಹೇಳ್ತೇನೆ ಅಂತ ನಿಮ್ಗೆ ಅನಿಸ್ಬೋದು. ಏನು ಮಾಡೋದು, ಎಳ್ಳಿನ ಗುಣ ಅಂಥದ್ದು. ಎಳ್ಳನ್ನು ನಾವು ಚಿಕ್ಕ ಮಕ್ಕಳಿಗೆ ಕೊಡಬೇಕು, ದೊಡ್ಡವರು ತಿನ್ನಬೇಕು, ವಯಸ್ಸಾದವರು ತಿನ್ನಬೇಕು. ಎಳ್ಳನ್ನು ತುಂಬ ಸಣ್ಣಕಲಾಗಿರೋರು ತಿನ್ನಬೇಕು, ತುಂಬ ದಪ್ಪ ಇರೋರು ಕೂಡ ತಿನ್ನಬೇಕು. ಯಾಕೆಂದರೆ ಇದು ಎಲ್ಲರಿಗೂ ಒಳ್ಳೆಯದು. ಎಳ್ಳಿನ ಎಣ್ಣೆಯನ್ನೇ ನಾವು ಅಡುಗೆಯಲ್ಲಿ ಬಳಕೆ ಮಾಡಲಿಕ್ಕಾದರೆ ತುಂಬ ಒಳ್ಳೆಯದು. ಆದರೆ ಅದರ ಟೇಸ್ಟ್ ತುಂಬ ಕೆಟ್ಟದಾಗಿರುತ್ತೆ. ಸಾಧ್ಯ ಆದರೆ ಸೇವನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿ. ನನ್ನ ಕೆಲವು ಪೇಷಂಟ್ಸ್ ಅದನ್ನು ಯೂಸ್ ಮಾಡ್ತಾರೆ, ತಿಂತಾ ಇದ್ದಾರೆ, ಅವರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ, ಅಂದರೆ ರೂಢಿ ಆಗತ್ತೆ ಅಂತ. ಸೊ ಎಳ್ಳನ್ನು ಹೆಚ್ಚೆಚ್ಚಾಗಿ ಬಳಕೆ ಮಾಡೋದನ್ನು ನಾವು ರೂಢಿ ಮಾಡ್ಕೊಳ್ಬೇಕು. ಎಳ್ಳಿನ ಉಂಡೆಯನ್ನು ಮಕ್ಕಳಿಗೆ ಮಾಡಿಕೊಡಬೇಕು. ನಾಲ್ಕನೇದು ಅಶ್ವಗಂಧ. ಅಶ್ವಗಂಧ ಮೂಳೆ, ಜಾಯಿಂಟ್ಸಿನ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ, ನೋವನ್ನು ಕಡಿಮೆ ಮಾಡುತ್ತೆ, ಶಾರೀರಿಕವಾಗಿ ಮಾನಸಿಕವಾಗಿ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಅಶ್ವಗಂಧವನ್ನು ಮೂಳೆ ಸಲುವಾಗಿ ಕೂಡ ಬಳಕೆ ಮಾಡ್ಬೋದು. ಒಂದು ಅರ್ಧ ಚಮಚ ಅಶ್ವಗಂಧದ ಪುಡಿಯನ್ನು ಹಾಲಿಗೆ ಹಾಕಿ ಸೇವನೆ ಮಾಡ್ಬೋದು. ಅಥವಾ ಅಶ್ವಗಂಧದ ಬಗ್ಗೆ ಆಲ್ರೆಡಿ ಡೀಟೇಲಾಗಿ ಹೇಳಿದ್ದೇನೆ, ತುಪ್ಪದಲ್ಲಿ ಫ್ರೈ ಮಾಡಿ ಹಾಲಿಗೆ ಹಾಕ್ಕೊಂಡು ಕುಡಿಯೋದು, ಇಂಥದ್ರ ಬಗ್ಗೆ ಎಲ್ಲ ಹೇಳಿದ್ದೇನೆ. ನೀವು ಆ ವಿಡಿಯೋ ನೋಡಿಕೊಂಡು ತಿಳ್ಕೊಳ್ಬೋದು. ಈ ವಿಡಿಯೋದ ಕೊನೆಯಲ್ಲಿ ಅಶ್ವಗಂಧದ ವಿಡಿಯೋದ ಲಿಂಕ್ ಕೊಟ್ಟಿರ್ತೇನೆ, ನೋಡ್ಕೊಳ್ಳಿ. ಇದನ್ನು ಎಲ್ಲರೂ ನಿತ್ಯ ಸೇವನೆ ಮಾಡೋದೇನು ಬೇಡ, 1-1.5 ತಿಂಗಳ ಕಾಲ ನಿತ್ಯ ಸೇವನೆ ಮಾಡ್ಬೋದು. ಅಥವಾ ಆಗಾಗ ಅಶ್ವಗಂಧದ ಪುಡಿಯನ್ನು ಹಾಲಿಗೆ ಹಾಕ್ಕೊಂಡು ಕುಡಿಯೋದು, ರೂಢಿ ಮಾಡಿಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ವಾರದಲ್ಲಿ 1-2 ದಿವಸ, 3 ದಿವಸ ಹಾಗೆ. ಒಂದು ವೇಳೆ ನಿತ್ಯ ಸೇವನೆ ಮಾಡಬೇಕು ಅಂತಾದರೆ ನಿಮ್ಮ ಡಾಕ್ಟರ್ ಸಲಹೆ ಪಡ್ಕೊಳ್ಳೋದು ಒಳ್ಳೆಯದು. ಐದನೆಯದು ಲಕ್ಕಿ ಸೊಪ್ಪು ಅಥವಾ ನಿರ್ಗುಂಡಿ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ತುಂಬ ಅದ್ಭುತವಾದ ಗುಣವನ್ನು ಹೊಂದಿರುವಂಥದ್ದು. ವಿಶೇಷವಾಗಿ ಮಂಡಿ ನೋವು, ಮೂಳೆ ಸವಕಳಿ, ಆಮವಾತದ ನೋವಿನಲ್ಲಿ ಅಂದರೆ ರುಮಟಾಯ್ಡ್ ಆರ್ಥರೈಟಿಸ್ ಸಮಸ್ಯೆ ಇರುವಂಥವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಈ ಲಕ್ಕಿ ಸೊಪ್ಪನ್ನು ತಂದು ಒಂದು 3ರಿಂದ 6 ಗ್ರಾಮ್ ಆಗುವಷ್ಟು ಅದು ಒಣಗಿದ ಪುಡಿಯನ್ನು ಹಾಕಿ ಅದಕ್ಕೆ 2 ಲೋಟ ನೀರು ಹಾಕಿ ಅರ್ಧ ಲೋಟಕ್ಕೆ ಬತ್ತಿಸಿ ಸೋಸ್ಕೊಂಡು ಸೇವನೆ ಮಾಡ್ಬೋದು. ಸುಮಾರು 1ರಿಂದ 1.5 ತಿಂಗಳ ಕಾಲ ಇದನ್ನು ಸೇವನೆ ಮಾಡ್ಬೋದು, ಅಥವಾ ಎಲ್ಲಾದರೂ ವಾರಕ್ಕೊಂದಿನ 2 ದಿನ ಹಾಗೆ ಇದನ್ನು ಸೇವನೆ ಮಾಡ್ಬೋದು. ಇದರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡಿದ್ದೇನೆ, ಅದನ್ನೂ ಕೂಡ ವಿಡಿಯೋದಲ್ಲಿ ಕೊನೆಯಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ನೀವು ನೋಡ್ಕೊಳ್ಬೋದು. ಇದನ್ನು ತುಂಬ ಚೆನ್ನಾಗಿ ಆರೋಗ್ಯ ಇರುವವರು ಸೇವನೆ ಮಾಡಲೇಬೇಕು ಅಂತೇನಿಲ್ಲ, ಆದರೆ ವಿಶೇಷವಾಗಿ ಆಲ್ರೆಡಿ ಮೂಳೆ ಮಂಡಿಯ ಸಮಸ್ಯೆ ಇರುವಂಥವರು ಸೇವನೆ ಮಾಡಿದರೆ ಹೆಲ್ಪ್ ಆಗುತ್ತೆ. ಆರನೆಯದು ಅರ್ಜುನ. ಅರ್ಜುನ ಅಂತ ಒಂದು ಮರ ಇದೆ ನಮ್ಮ ಊರುಗಳಲ್ಲಿ, ಅದಕ್ಕೆ ಹೊಳೆ ಮತ್ತಿ ಅಂತ ಕೂಡ ಹೇಳ್ತಾರೆ, ಮತ್ತಿ ಮರದ ಸಾಲಿಗೆ ಸೇರಿದಂಥದ್ದು. ಸೊ ಈ ಅರ್ಜುನದ ಪುಡಿ ಗಂಜಿ ಅಂಗಡಿಗಳಲ್ಲಿ ಸಿಗುತ್ತೆ. ಇದನ್ನು ತಂದು ಚಿಕ್ಕ ಸ್ಪೂನಲ್ಲಿ, ಟೀ ಸ್ಪೂನ್ ಅಲ್ಲಿ 1 ಸ್ಪೂನ್ ಆಗುವಷ್ಟು ಅರ್ಜುನ ಪುಡಿಯನ್ನು ಒಂದು ಸ್ಟೀಲ್ ಪಾತ್ರೆಗೆ ಹಾಕಿ 1 ಲೋಟ ಹಾಲು, ಆ್ಯಕ್ಚುಲಿ ಕ್ಲಾಸಿಕಲ್ ಹೇಳಬೇಕಂದ್ರೆ 4 ಲೋಟ ನೀರು ಅಥವಾ ಪರವಾಗಿಲ್ಲ 3 ಲೋಟ ನೀರಾದರೂ ಹಾಕಿ ಸಣ್ಣ ಬೆಂಕಿಯಲ್ಲಿ ಅದನ್ನು ಮತ್ತೆ 1 ಲೋಟ ಹಾಲಿಗೆ ಬತ್ತಿಸಬೇಕು. ಈ ಥರ ಬತ್ತಿಸಿದ ಅರ್ಜುನದ ಕಷಾಯವನ್ನು ಸೋಸ್ಕೊಂಡು ಇದಕ್ಕೆ ಅರ್ಜುನ ಕ್ಷೀರಪಾಕ ಅಂತ ಹೇಳ್ತಾರೆ. ಇದನ್ನು ಖಾಲಿ ಹೊಟ್ಟೆಲಿ ದಿನಕ್ಕೊಮ್ಮೆ ಸೇವನೆ ಮಾಡಬೇಕು. ಈ ಥರ ನೀವು 1 ಅಥವಾ 1.5 ತಿಂಗಳ ಕಾಲ ಸೇವನೆ ಮಾಡ್ಬೋದು. ಇದು ಹಾರ್ಟಿಗೆ ಶಕ್ತಿ ಕೊಡುತ್ತೆ ಅಂತ ನಮಗೆಲ್ಲರಿಗೂ ಗೊತ್ತಿದೆ. ಎಲ್ಲ ರೀತಿಯ ಹಾರ್ಟ್ ಪ್ರಾಬ್ಲಮ್ಸನ್ನು ಇದು ಸಾಲ್ವ್ ಮಾಡಲ್ಲ, ಕೆಲವು ರೀತಿಯ ಹಾರ್ಟ್ ಪ್ರಾಬ್ಲಮಲ್ಲಿ ಮಾತ್ರ ಇದು ಹೆಲ್ಪ್ ಆಗುತ್ತೆ. ಆದರೆ ವಿಶೇಷವಾಗಿ ಮೂಳೆಗೆ ತುಂಬ ಹೆಲ್ಪ್ಫುಲ್, ಮೂಳೆಯನ್ನು ತುಂಬ ಚೆನ್ನಾಗಿ ಸ್ಟ್ರಾಂಗ್ ಮಾಡುತ್ತೆ. ಆಸ್ಟಿಯೋಪೊರೋಸಿಸ್ ಸಮಸ್ಯೆ ಇರುವಂಥವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ಈ ಥರ ಇದನ್ನು ಸೇವನೆ ಮಾಡ್ಬೋದು. ಏಳನೇದು ಡ್ರೈ ಫ್ರೂಟ್ಸ್ ಮತ್ತು ನಟ್ಸ್. ಬಾದಾಮಿ, ದಿನಕ್ಕೊಂದು 10 ಬಾದಾಮಿ, ಒಂದು 3-4 ಗೋಡಂಬಿ, ಒಂದೆರಡಾದರೂ ವಾಲ್ನಟ್, 10-15 ದ್ರಾಕ್ಷಿ, ಇವುಗಳನ್ನೆಲ್ಲ ನಾವು ಬೇರೆ ಬೇರೆ ರೀತಿಯಲ್ಲಿ ಸೇವನೆ ಮಾಡ್ಬೋದು. ನೆನೆಸಿಟ್ಟು ತೆಗೆದುಕೊಳ್ಬೋದು ಅಥವಾ ಈ ಅಂಟಿನ ಉಂಡೆ ಅಥವಾ ಎಳ್ಳುಂಡೆಯಲ್ಲಿ ಹಾಕಿ ತೆಗೆದುಕೊಳ್ಬಹುದು. ಒಟ್ಟಿನಲ್ಲಿ ಇದನ್ನು ನಾವು ನಿತ್ಯ ಸೇವನೆ ಮಾಡಿದರೆ ತುಂಬ ಹೆಲ್ಪ್ ಆಗುತ್ತೆ. ಚಿಕ್ಕ ಮಕ್ಕಳಿಗೆ ಕೂಡ ಕೊಡಬೇಕು. ಆಗ ವಯಸ್ಸಾದ ನಂತರ ಅಥವಾ ಮಧ್ಯ ವಯಸ್ಸಿನಲ್ಲಿ ಇತ್ತೀಚೆಗೆ 25 ವರ್ಷಕ್ಕೆ ಕೂಡ ಮೂಳೆ ಸವಕಳಿ, ಮಂಡಿ ನೋವು ಶುರುವಾಗ್ತಿದೆಯಲ್ಲ, ಅದಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಎಂಟನೆಯದು ಮಾಂಸಾಹಾರ. ಯಾರು ಮಾಂಸಾಹಾರ ಸೇವನೆ ಮಾಡ್ತಾರೋ ಅಂಥವರು ಮೊಟ್ಟೆಯನ್ನು ಹೆಚ್ಚಾಗಿ ತೆಗೆದುಕೊಳ್ಬೋದು. ಮತ್ತು ಕಾಲ್ ಸೂಪ್ ಅಂತ ಹೇಳ್ತಾರೆ ಅಥವಾ ಮಜ್ಜೆ, ಬೋನ್ ಮ್ಯಾರೋವನ್ನು ಹೇಗಾದರೂ ಮಾಡಿ ತೆಗೆದುಕೊಳ್ಬೇಕು. ಅದನ್ನು ಯಾವ ರೀತಿ ಸೇವನೆ ಮಾಡ್ಬೋದು ಅಂತ ಹೇಳಲಿಕ್ಕೆ ನನಗೆ ಗೊತ್ತಿಲ್ಲ. ನಿಮಗೆ ವಿಶೇಷವಾಗಿ ನಾನ್ ವೆಜಿಟೇರಿಯನ್ಸಿಗೆ ಇದರ ಬಗ್ಗೆ ಐಡಿಯಾ ಇರುತ್ತೆ. ನನಗೆ ಗೊತ್ತಿರೋ ಹಾಗೆ ನಾವು ಆಯುರ್ವೇದದಲ್ಲಿ ಮಾಂಸ ರಸ ಅಂತ ಹೇಳ್ತೇವೆ ಅಥವಾ ಕಾಲು ಸೂಪ್ ಅಂತ ಹೇಳ್ತಾರಲ್ಲ, ಆ ಥರ ಅದನ್ನು ಸೇವನೆ ಮಾಡಿದ್ರೆ ಹೆಲ್ಪ್ಫುಲ್. ಆ್ಯಕ್ಚುಲಿ ಆಯುರ್ವೇದದಲ್ಲಿ ಮಾಂಸ ರಸವನ್ನು ಎಲ್ಲ ಧಾತುಗಳ ಪುಷ್ಟಿಗೆ ತೆಗೆದುಕೊಳ್ಳಿಕ್ಕೆ ಹೇಳ್ತಾರೆ. ಸೊ ನಿತ್ಯ ಇದನ್ನು ಸೇವನೆ ಮಾಡ್ಬೋದು. ನಾನ್ ವೆಜಿಟೇರಿಯನ್ ಫುಡ್ಸಲ್ಲಿ ಬರೀ ಎಲ್ಲ ಫ್ರೈ ಮಾಡಿಕೊಂಡು ತಿಂದು ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದ್ರ ಬದಲು ಫ್ರೈ ಮಾಡ್ದೇನೆ ಈ ಥರ ಸೂಪ್ ಥರ ಮಾಡಿಕೊಂಡು ಸೇವನೆ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ayurveda ಪ್ರಕಾರ ಇದು ತುಂಬ ಒಳ್ಳೆಯ ಅದು. ವಿಶೇಷವಾಗಿ ಆಡಿನ ಮಾಂಸರಸ ayurveda ದ ಅಲ್ಲಿ ಎಷ್ಟೋ ರೋಗಗಳಲ್ಲಿ ಸೇವನೆ ಮಾಡಲಿಕ್ಕೆ ಹೇಳ್ತಾರೆ. ಹಾಗಾಗಿ ಮಾಂಸಾಹಾರ ಸೇವನೆ ಮಾಡುವಂಥವರು ಈ ಕಾಲು ಸೂಪ್ ಥರ ತೆಗೆದುಕೊಳ್ಳೋದು, ಒಟ್ಟಿನಲ್ಲಿ ಬೋನ್ ಮ್ಯಾರೋ ಸಿಗೋ ಥರ ಆದರೆ ತುಂಬ ಹೆಲ್ಪ್ ಆಗುತ್ತೆ. ಒಂಬತ್ತನೇದು ಹಾಲು ಮತ್ತು ಅದರ ಉತ್ಪನ್ನಗಳು, ವಿಶೇಷವಾಗಿ ಹಾಲು, ಬೆಣ್ಣೆ, ತುಪ್ಪ, ಇವು ಮೂರಂತೂ ತುಂಬ ಅದ್ಭುತವಾಗಿ ನಮ್ಮ ಮೂಳೆಗೆ ಹೆಲ್ಪ್ ಮಾಡ್ತವೆ. ಸದಾಪಥ್ಯ ನಿತ್ಯ ಸೇವನೆಗೆ ನಾವು ಮಾಡಬಹುದಾದ್ದು. ಆದರೆ ಇಲ್ಲಿ ಒಂದು ನೆನಪಿಟ್ಕೊಳ್ಬೇಕು, ದೇಶಿ ತಳಿಯ ಆಕಳ ಹಾಲಾದರೆ, ಅದರಲ್ಲೂ ವಿಶೇಷವಾಗಿ ಹುಲ್ಲನ್ನು ಮೆಂದ ಹೊರಗಡೆ ಬಿಸಿಲಲ್ಲಿ ಮೆಂದಂತಹ ಆಕಳಿನ ಹಾಲಾದರೆ ತುಂಬ ಅದ್ಭುತವಾದ ಪ್ರಯೋಜನ ನಮಗೆ ಸಿಗತ್ತೆ. ಅದರಲ್ಲಿ ಎರಡನೇ ಮಾತೇ ಇಲ್ಲ, ಅದು ಅಮೃತಕ್ಕೆ ಸಮಾನ ಅಂತ ಹೇಳ್ಬೋದು. ಆದರೆ ಇದು 100ರಲ್ಲಿ 99 ಜನರಿಗೆ ಇಂಥ ಹಾಲು ಸಿಗಲ್ಲ. ಸೊ ನೀವು ಆಕಳನ್ನು ಸಾಕೋರಾದರೆ ಒಂದಾದರೂ ದೇಶಿ ತಳಿಯ ಆಕಳನ್ನು ಸಾಕಿ, ಅಥವಾ ನಿಮಗೆ ಅದಾಗೋದಿಲ್ಲ ಅಂದರೆ ಯಾರ್ದಾರು ಮನೆಯಲ್ಲಿ ದೇಶಿ ತಳಿಯ ಆಕಳು ಸಿಗತ್ತೆ, ಹಾಲು ಸಿಗತ್ತೆ ಅಂತಾದರೆ ಸ್ವಲ್ಪ ಹೆಚ್ಚು ಹಣವಾದರೂ ಪರವಾಗಿಲ್ಲ, ಅದನ್ನು ಕೊಟ್ಟು ಅದನ್ನು ತಂದು ಸೇವನೆ ಮಾಡಿ. ಅದು ಆಗೋದಿಲ್ಲ ಅಂತಾದರೆ ಯಾವುದೋ ಒಂದು ಹಾಲು, ಆ ಹಾಲನ್ನು ತೆಗೆದುಕೊಂಡು ಬಂದು ಅದನ್ನು ಮನೆಯಲ್ಲಿಯೇ ಹೆಪ್ಪಾಕಿ ಮೊಸರು ಮಾಡಿ ಬೆಣ್ಣೆ ತೆಗೆದು ಆ ಬೆಣ್ಣೆಯ ತುಪ್ಪವನ್ನು ಬಳಕೆ ಮಾಡಿ. ಅಂದರೆ ಒಂದು ಸ್ವಲ್ಪ ಮಟ್ಟಿಗಾದರೂ ನಮಗೆ ಪ್ರಯೋಜನ ಸಿಕ್ಕೇ ಸಿಗತ್ತೆ. ಹತ್ತನೇದು ಕೊನೆಯದು ತುಂಬ ಅದ್ಭುತವಾದ್ದು, ನಾನು ಪದೇ ಪದೇ ಹೇಳುವಂಥದ್ದು, ಬಹುಶಃ ಎಲ್ಲ ವಿಷಯದಲ್ಲೂ ಇದನ್ನು ನಾನು ಸೇರಿಸಿರ್ತೇನೆ, ಅದು ನೆಲ್ಲಿಕಾಯಿ. ಸದಾಪಥ್ಯ ವಯಸ್ಥಾಪಕ, ಅಂದರೆ ನಮ್ಮ ಮುಪ್ಪನ್ನು ದೂರ ಮಾಡುವಂಥದ್ದು. ಬಹುಶಃ ಇಂಥ ಅದ್ಭುತವಾದಂತಹ ಔಷಧ ಆಹಾರ ಇನ್ನೊಂದಿಲ್ಲ. ನಿತ್ಯ 1 ಅಥವಾ 2 ನೆಲ್ಲಿಕಾಯಿ ತಿನ್ನುವ ರೂಢಿ ನಾವು ಇಟ್ಕೊಳ್ಬೇಕು. ಅದರಿಂದ ನಮ್ಮ ಮೂಳೆ ತುಂಬ ಚೆನ್ನಾಗಿ ಸ್ಟ್ರಾಂಗ್ ಆಗಿರ್ಲಿಕ್ಕೆ ಹೆಲ್ಪ್ ಆಗುತ್ತೆ. ನಾವು 100 ವರ್ಷ ಬದುಕಿದರೂ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರ್ಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಕೊನೆಯದು ನೆಲ್ಲಿಕಾಯಿ. ಈ ಒಟ್ಟು ಈ 10 ಐಟಮ್ಗಳನ್ನು ಹೇಗೆ ಸೇವನೆ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ದೇನೆ. ಇದರ ಬಗ್ಗೆ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಭಾಳಷ್ಟು ದಿನಗಳವರೆಗೆ ನನಗೆ ಉತ್ತರ ಕೊಡಲಿಕ್ಕೆ ಆಗಲಿಕ್ಕಿಲ್ಲ. ಯಾವಾಗಾದರೂ ನಮಗೆ ಅವಕಾಶ ಆದಾಗ ನಾನು ಕುಳಿತುಕೊಂಡು ಅದಕ್ಕೆಲ್ಲ ಉತ್ತರ ಕೊಡ್ತೇನೆ. ಸೊ ಮುಂದಿನ ವೀಡಿಯೋದಲ್ಲಿ ಇಂಥದೇ ಇನ್ನೊಂದು ವಿಶೇಷ ವಿಷಯಕ್ಕೆ ಸಿಗ್ತೇನೆ. ಧನ್ಯವಾದ.